ಟೊಮೊಟೊ, ಬದನೆಕಾಯಿ, ಹುಳ್ಳಿಕಾಯಿ, ಕ್ಯಾರೆಟ್, ಬೀಟ್ರೋಟ್, ಹಾಗಲಕಾಯಿ, ಪಟ್ಲಕಾಯಿ, ತರಕಾರಿ, ತರಕಾರಿ, ತರಕಾರಿ. ಟೊಮೊಟೊ, ಹಾಗಲಕಾಯಿ, ಪಟ್ಲಕಾಯಿ, ಗೋರಿಕಾಯಿ, ಕ್ಯಾರೆಟು, ಹುಳ್ಳಿಕಾಯಿ, ಸೌತೆಕಾಯಿ, ನಿಂಬೆಹಣ್ಣು, ಶುಂಠಿ, ಕೊತ್ತಂಬರಿ ಸೊಪ್ಪು. ತರಕಾರಿ, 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 ಫ್ರೆಶ್, ಫ್ರೆಶ್ ಮಾಲ್, ಫ್ರೆಶ್ ಮಾಲ್, ಫ್ರೆಶ್ ಮಾಲ್.
ಅಣ್ಣ, ಟೊಮಟೆ ಹಣ್ಣು ಇದಾವೇನಣ್ಣ? ಹೆಂಗೆ ಟೊಮಟೆ ಹಣ್ಣು ರೇಟು?
ಬಾರಕ್ಕ, ಇದಾವೆ. 60 ರೂಪಾಯಿ ಕೆಜಿ ಟೊಮೊಟೊ.
ಯಪ್ಪ, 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 ಆಲೆ 60 ರೂಪಾಯಿ ಆದ್ವೆ? ಅಲ್ಲ ಅಣ್ಣ, ನಿನ್ನೆ ಮೊನ್ನೆ ಇನ್ನ 10 ರೂಪಾಯಿ, 20 ರೂಪಾಯಿ ಕೊಡ್ತಾ ಇದ್ರು. ಆಲೆ 60 ರೂಪಾಯಿ ಆದ್ವೆ ಟೊಮೊಟೊ?
ರೇಟ್ ಆಗ್ತೈತೆ ಕಣಕ್ಕ, ಟೊಮೊಟೊ ರೇಟು ಜಾಸ್ತಿ ಆಗ್ತಾ ಐತೆ. ಇನ್ನೊಂದು 2 ದಿವಸ 100 ರೂಪಾಯಿ ಆಗುತ್ತೆ ಮತ್ತೆ.
ಅದ್ಯಾಕಣ ಒಂದೆರಡು ದಿನ ಹತ್ತುತ್ತೆ, ಒಂದೆರಡು ದಿನ ಇಳಿತೈತೆ ಟಮಾಟೆ ಹಣ್ಣಿನ ರೇಟು? ಅಯ್ಯೋ, ಒಂದಿನ ಇದ್ದಿದ್ ರೇಟ್ ಇನ್ನೊಂದಿನ ಇರಲ್ಲಪ್ಪ. ಅಯ್ಯಪ್ಪ, ಆಲೇನಿ ಟಮಾಟೆ ಹಣ್ಣು ರೇಟ್ ಆದ್ರೆ ಸಾರು ಮಾಡೋದೊಂದು ಚಿಂತೆ ಆಗುತ್ತೆ ನಮ್ಗೆ.
ಸ್ವಲ್ಪ ಮಳೆ ಬಂದರೆ ಗಿಡಗಳೆಲ್ಲ ಹಾಳಾಗ್ತಾವಲ್ಲಕ್ಕ, ಕೊಳ್ತೋಗ್ತವೆ ಟೊಮೊಟೊ ಎಲ್ಲನ. ಅದಕ್ಕೆ ಕೊಳ್ತೋಗ್ಬೇಕಾದ್ರೆ ಜಾಸ್ತಿ ರೇಟ್ ಆಗ್ತವೆ. ಹಣ್ಣು ಜಾಸ್ತಿ ಬರಬೇಕಾದ್ರೆ ಅವಾಗ ಕಡಿಮೆ ರೇಟ್ ಆಗ್ತೈತೆ. ಇವತ್ತೇ ಫುಲ್ಲು ರೇಟ್ ಆಗ್ಬಿಟ್ಟೈತೆ. ಹ್ಞೂ, ನಾಳೆ ಇನ್ನೂ ರೇಟ್ ಆಗುತ್ತೆ. ತಗೊಳ್ರಿ 1 ಕೆಜಿನ.
ಮಂಗಳಮ್ಮ, ಬಾರೆ ತರಕಾರಿ ತಕ. ಏನ್ ನಿಂತ್ಕೊಂಡು ನೋಡ್ತಿದ್ದೆ? ಬರ್ರಿ, ಫ್ರೆಶ್ ಮಾಲ್, ಫ್ರೆಶ್ ಮಾಲ್. ಅವಣ್ಣ ಎಲ್ಲ ಫ್ರೆಶ್ ಮಾಲ್ ತರೋದು. ಬರ್ರಿ, ತಕ ಬರ್ರಿ. ನಾನ್ ಟಮಾಟೆ ಹಣ್ಣು ತಮನ ಅನ್ಕಂಡೆ ಜಯಕ್ಕಯ್ಯ. ಯಾಕ ಟಮಾಟೆ ಹಣ್ಣು 60 ರೂಪಾಯಿ ಕೆಜಿ ಆಗೈತಂತೆ. ಅದಕ್ಕೇನೆ ಅದು 60 ರೂಪಾಯಿ ಅಂದ್ರೆ ಏನಾತು ಅಂತ ಹೇಳಿ ಕೇಳ್ತಿದ್ದೆ ಅವಣ್ಣ ಇನ್ನ. ಏ ತಗ, 60 ರೂಪಾಯಿ ಆದ್ರೆ ಏನು? ಅಯ್ಯೋ, ನೀನು ಹೊಟ್ಟಿಗೆ ತಿಂಬತ್ಕೆಲ್ಲ ಯಾಕೆ ಯೋಚನೆ ಮಾಡ್ತೀರಿ ತಾಯಿ? ಅಯ್ಯೋ, 60 ರೂಪಾಯಿ 100 ರೂಪಾಯಿ ಆಗ್ಲಮ್ಮ, ನಾನೇನಿಲ್ಲ ಬಿಡು, ಯೋಚನೆ ಮಾಡಲ್ಲ. ಹೇಳತ್ತ ತಕ ಸುಮ್ಮನೆ ಏನೊಂದು ಕೆಜಿನ. ರೇಟ್ ಆದ್ರೂ ಆಗ್ಲೇ ಹೇಳು. ಏನು ಹೊಟ್ಟಿಗೆ ತಿಂಬಕ್ಕೆಲ್ಲ ಯೋಚನೆ ಮಾಡಕ್ ಹೋಗ್ಬಾರ್ದು. ರೇಟ್ ಆಗೈತೆ ಅಂತ ಚಿಂತೆ ಮಾಡಬಾರ್ದು ತಾಕಮಕ್ಕೆ. ಏನಿಲ್ಲ, ಸುಮ್ಮನೆ ತಾಕಂತ ಇರಬೇಕು, ಉಣ್ತಾ ಇರ್ಬೇಕು, ಒಳ್ಳೊಳ್ಳೇದು ಮಾಡ್ಕೊಂಡು. ಹೇಳತ್ತ ತಗ, ಫ್ರೆಶ್ ಮಾಲ್ ಎಲ್ಲ, ಫ್ರೆಶ್ ತರಕಾರಿ ಒಣ್ಣೆ ತರೋದು, ಫ್ರೆಶ್ ಫ್ರೆಶ್ಶು. ಬದ್ನೆಕಾಯಿ ನೋಡಿ, ಅಲ್ಲಲ್ಲ, ಎಂತ ಚೆನ್ನಾಗಿ ಇದಾವೆ. ಬಾರೆ ಲಸ್ಮಕ್ಕ, ಪ್ರೆಸ್ ಪ್ರೆಸ್ಸು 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 ತರಕಾರಿ ಫ್ರೆಸ್ಸು. ಬದ್ನೆಕಾಯಿ ತಾಬೇಕಾಯ್ತಪ್ಪ. ಹೆಂಗಣ ಬದ್ನೆಕಾಯಿ ರೇಟು?
40 ರೂಪಾಯಿ ಕೆಜಿ ಕಣಕ್ಕ.
ಅಯ್ಯಪ್ಪ, 40 ರೂಪಾಯಿ? ಹೇಳತ್ತ, ಉಳುಕ್ ಬದ್ನೆಕಾಯಿಗೆಲ್ಲ ನೀವು 40 ರೂಪಾಯಿ ಇಕ್ತೀರಾ? ಏನು 20 ರೂಪಾಯಿ ಅಲ್ಲ, 30 ರೂಪಾಯಿ ಅಲ್ಲ, 40 ರೂಪಾಯಿ ಹೇಳ್ತೀಯಲ್ಲ ಅಣ್ಣ. ಏ ತಗ ಲಸ್ಮಕ್ಕ, ನೀನ್ ಏನ್ ಚೌಕಾಸಿ ಮಾಡಿದ್ದು ಮಾಡಿದ್ದೆ, ಸುಮ್ಮನೆ ತಕಮ ನಂಬಲ್ಲ. ಹೇಳತ್ತ, ತರಕಾರಿ ಟಮಾಟಾಗೂ ಚೌಕಾಸಿ ಮಾಡ್ತೀರಲ್ಲ ನೀವು? ಏ ಹೇಳತ್ತ, ಏನ್ ಚೌಕಾಸಿ ಮಾಡೋದ್ ಕಲ್ತಿದ್ರಮ್ಮ ನೀವಂತೂ ಹೆಂಗಸ್ರು? ಹೇಳತ್ತ, ಹಿಂಗೆ ಟಾನ ಚೌಕಾಸಿ ಮಾಡಬಾರ್ದು. ಅವ್ರಿಗೂ ನಾಲ್ಕು ಸುಟ್ಟದ್ ಬಿಡ್ವಿನಿ. ತಕ ಬರಿ. ಏನು ಹೆಂಗೇನೆ? ಅಯ್ಯಯ್ಯ, ನಾನು 40 ರೂಪಾಯಿ 100 ರೂಪಾಯಿ ಆಗ್ಲಮ್ಮ, 100 ರೂಪಾಯಿ ಕೆಜಿ ಆಗಲಿಲ್ಲ. ನಾನೇನು ತರಕಾರಿ ತಮಕ್ಕೆ ಯೋಚನೆ ಮಾಡಲ್ಲ ಬಿಡು. ತರಕಾರಿ, ಹಣ್ಣು ಏನಿಲ್ಲ, ನಾವು ಇಂಥ ತಾಮಕ್ಕೆಲ್ಲ ಯೋಚನೆನೇ ಮಾಡಲ್ಲ. ಬಾ, ಸುಮ್ಮನೆ ತಕಬೇಕು, ತಕ ಬಾ. ಏನು 40 ರೂಪಾಯಿ ಕೆಜಿ ಆದ್ರೆ ಏನೇನು ಪರವಾಗಿಲ್ಲ, ಬಾ. ನೀನೇ ಅಮ್ಮ ಸಾವುಕಾತಿ, ನಿನ್ಗೇನು ಕಾಣಲ್ಲ ದುಡ್ಡಿನ ಬೆಲೆ. ನಮಗೆ 40 ರೂಪಾಯಿ ಅಂದ್ರೆ ಅದೇ ದೊಡ್ಡದಮ್ಮಂಗಿ. ಹಾಂ, ನೀವು 40 ರೂಪಾಯಿ ಆದರೂ ಆಗಲಿ ಅಂತೀಯ. ನಮಗೆ 40 ರೂಪಾಯಿ ಅಮ್ಮಂಗಾಗುತ್ತೆ, ನಮಗೆ ದೊಡ್ಡದು ಅಮ್ಮಂಗಾಗುತ್ತೆ. ನಿನಗೆ ಅದು ಸಣ್ಣ ದುಡ್ಡು.
ಅಗಳೇ, ಯಾತೆ ಜಯಮ್ಮ ತರಕಾರಿ ತಂಬ್ತಾ ಇದೆಯೇನೆ? ಹ್ಞೂ, ಬಾರ್ ನಿಂಗಜ್ಜಿ, ಫ್ರೆಶ್ ಫ್ರೆಶ್ ತರಕಾರಿ ಅಣ್ಣ, ಎಲ್ಲ ಫ್ರೆಶ್ ತರಕಾರಿ ತರೋದು. ಬಾ ಬಾ, ತಕ ಬಾ, ತಕ ಬಾ, ಬಾ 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 ಬಾ. ಇನ್ನ ಯಾರ್ಯಾರು ಇದಾರೆ ಕರಿ, ಎಲ್ಲ ಫ್ರೆಶ್ ಫ್ರೆಶ್, ಬರ್ರಿ ಬರ್ರಿ. ಏ ಬಾರೇ ಇವಳೆ ಮಂಜಕ್ಕ, ಬಾ ಬಾ, ಫ್ರೆಶ್ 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 ತರಕಾರಿ. <laughs> ಏನೋ ನೀನು ಕರಿಯೋದೇ ಬೇಡ, ನಮ್ಮ ಜಯ್ಯಕ್ಕೈನ ಎಲ್ಲಾರನ್ನೂ ಕರೆದು ಬಿಡ್ತಾಳೆ. ಬರೀ ಬರೀ ಫ್ರೆಶ್ ತರಕಾರಿ ತಕೊಳ್ರಿ ಅಂತ ಹೇಳಿ ಎಲ್ಲಾರನ್ನೂ ಕರೆದು ಬಿಡ್ತಾಳೆ, ನೀನು ಕರಿಯೋದೇ ಬೇಡ.
ಹೂನಕ್ಕ, ಈ ಅಜ್ಜಿ ಇದ್ರೆ ನನಗೆ ವಾಸಿ ಹೆಂಗನತ್ತ. ಬಂದ್ರೆ ತರಕಾರಿ ಮಾರಕ್ಕೆ ಬಂದ್ರೆ ಬರ್ರಿ ಬರ್ರಿ ತಕೊಳ್ರಿ ಫ್ರೆಶ್ ತರಕಾರಿ ಅಂತ ಕರಿತೈತೆ. ಈ ಅಜ್ಜಿ ಇರ್ಬೇಕು, ನಾನು ಅದಕ್ಕೆ ಈ ಕೇರಕ್ಕೆ ಬತ್ನಿ ಈ ಅಜ್ಜಿ ಕೆರೆಕ್ಕೆ.
ಏಯ್ ಹೇಳತ್ತಾವ್. ಹ್ಞೂ, ನನ್ನ ಅಜ್ಜಿ ಅಂತೀಯ, ನಾನು ಆಂಟಿ. ಹ್ಞೂ, ನನ್ನ ಅಜ್ಜಿ ಅಂತೀಯ ನೀನು. ಓ, ನಿನ್ ಬಲೆ ನಿಟ್ಟಿಲ್ದ ನೀನು. ಹೇಳು, ನನಗೆ ತಲೆ ಬೆಳಗಾಗೈತಿ, ನನ್ನ ಅಜ್ಜಿ ಅಂತೀಯಲ್ಲ ಮಾರಯ್ಯ. ಅಲ್ಲ, ನೀ ಮಾನ ಮರ್ಯಾದೆ ಇದ್ರೆ ಸರಿ. ಹ್ಞೂ, ನಿಟ್ ಕೆಟ್ಟಾನ ನೀನು, ನಿಟ್ ಕೆಟ್ಟಾನು. <laughs> ಅಲ್ಲ ಕಣಪ್ಪ, ಇನ್ನ ಮಗ್ ಮದುವೆ ಮಾಡ್ಬೇಕು, ಆಲೆ ಜಯಮ್ಮ ನೀನು ಅಜ್ಜಿ ಅಂತೀಯಲ್ಲ ಮಾರಯ್ಯ. ಹಾಂ, ತಲೆ ಇನ್ನ ಬೆಳಗಾಗಿಲ್ಲ ಏನಿಲ್ಲ, ಆಲೆ ಅಜ್ಜಿ ಅಂತೀಯ. ನೋಡು, ಮಾನ ಮರ್ಯಾದೆ ಇಲ್ದನ ಅಜ್ಜಿ ಅಂಬೋದ. ನೋಡು, ನನ್ನ ತಲೆಯಾಗೆಲ್ಲ ಒಂದು ಕೂದಲು ಬೆಳಗಾಗ್ಯಾವ. ಬಾ ಇಲ್ಲಿ, ಬಗ್ದು ನೋಡು ಬಾ ಇಲ್ಲಿ, ಒಂದೇ ಒಂದು ಕೂದಲು ಬೆಳಗಾಗಿಲ್ಲ ನನ್ನ. ಹಾಂ, ಅಜ್ಜಿ ಅಂತ ಕರಿತೀಯ, ನಿನ್ ಮಾನ ಮರ್ಯಾದಿಲ್ಲ. ಹಾಂ, ಯಾರು ನಂಗೆ ಕರಿಬೇಕು ಅಂಬೋದು ಗೊತ್ತಾಗಲ್ಲ. ನಾನ್ ಬಿಡತ್ತ, ತರಕಾರಿ ಮಾರ್ಕೊಂಡು ಹೋಗಕ್ ಬಂದವನಿ, ಏನೋ ತಗೊಂಬ್ಲಿ ಅಂತ ನಾನು ಕೇರೆಗಳನ್ನೆಲ್ಲ ನಾ ವ್ಯಾಪಾರ ಆಗ್ಲಿ ಅಂತ ಕರೆದ್ರಿ ನನ್ನೇ ಅಜ್ಜಿ ಅಂತೀಯ ನೀನು. ಹ್ಞೂ, ಇಲ್ಲೆಲ್ಲೆಲ್ಲ ಬಿಡ್ಕಮಲ್ ನೋಡಿ ಹೇಳಿರ್ತೀನಿ, ನ್ಯಾವೇ ಮಾತಾಡಂಗಿದ್ರೆ ಬಾ ಇಲ್ಲಿ ನಮ್ಮ ಕೇರಕ್ಕೆ. ಓ, ಅಜ್ಜಿ ಪಜ್ಜಿ ಅಮ್ಮಂಗಿದ್ರೆ ಇಲ್ಲಿ ಬರೋಕೆ ಹೋಗ್ಬೇಡ ನೀನು. <laughs> ಅಣ್ಣ, ಅಜ್ಜಿ ಏನ್ ಬೇಡ, ಏನಿಲ್ಲ, ನಮ್ಮ ಜಯಂಟಿ ಫುಲ್ ರಾಂಗ್ ಆಗ್ಬಿಡುತ್ತೆ ಅಜ್ಜಿ ಅಂದ್ಬಿಟ್ರೆ. ಅಜ್ಜಿ ಏನ್ ಬೇಡ.
ಗೊತ್ತಾಗ್ಲಿಲ್ಲ ಕಣಕ್ಕ, ಏನೋ ಮಿಸ್ ಆಗಿ ಅಜ್ಜಿ ಅನ್ಬಿಟ್ಟೆ. ಬಾರಂಟಿ ಬಾ, ತಕ ಬಾ.
ಆಗಂಗ್ ನೋಡು, ಆಂಟಿ ಅನ್ಬೇಕು ನನ್ನ. ಹಾಂ, ಅಜ್ಜಿ ಪಜ್ಜಿ ಅಂದ್ರೆ ನೋಡಿ ಸರಿಯಾಗಲ್ಲ. ಎಲ್ಲರೂ ನನ್ನ ಊರಾಗೆಲ್ಲ ಎಂತ ಚೆನ್ನಾಗಿ ಜಯಂಟಿ ಜಯಂಟಿ ಅಂತ ಕರೀತಾರೆ ಊರಾಗೆಲ್ಲನ. ನೀ ನನ್ನ ಅಜ್ಜಿ ಅಂತ ಕರಿತೀಯ. ಹಾಂ, ಗೊತ್ತಾಗಲ್ಲ ನಿನಗೆ ಯಾರು ನಂಗೆ ಕರಿಬೇಕು ಅಂಬೋದು. ಅಲ್ಲ, ವ್ಯಾಪಾರ ಮಾಡ್ತೀನಿ ನಿನಗೆ ಗೊತ್ತಾಗಲ್ಲ, ವ್ಯಾಪಾರ ಮಾಡೋಣಾಗಿ. ಹ್ಞೂ, ಸರಿಯಾಗಿ ವ್ಯಾಪಾರ ಮಾಡೋದು ಕಲ್ಕ. ಹ್ಞೂ, ಯಾರನ್ನ ಸರಿಯಾಗಿ ಮಾತಾಡಿಸ್ಕೊಂಡು ಯಾರು ನಂಗೆ ಕರಿಬೇಕು ಅಂಬೋದು ತಿಳ್ಕ ಒಂದಿಟ್ಟು. ನಾನು ಹೇಳ್ಕೊಡ್ತೀನಿ ನಿನಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ. <laughs> ಬಿಡೆ ಆತೋ ಜಯಮ್ಮ, ಏನೋ ಗೊತ್ತಿಲ್ದಲೆ ಕರ್ದವ್ ನಾವು ಅಜ್ಜಿ ಅಂತ ಹೇಳಿ. ಅಜ್ಜಿ ಅಂತ ಕರಿಬೇಡ ಅಂತ ನೀನೇ ನಂಗೆ ಅವನ್ ನಂಗೆ ಬೈತಿಯಲ್ಲಿ. ಅಲೆ ಮೊಮ್ಮಕ್ಕಳಾಗ್ಯಾವಲ್ಲೇ ತಾಯಿ, ನೀನು ಮೊಮ್ಮಕ್ಕಳಾಗ್ಯಾವೆ, ಅದಕ್ಕೆ ಅಜ್ಜಿ ಅಂತ ಕರೀತಾರೆ, ಬಿಡತ್ತ. ಏ ಇಲ್ಲ, ಸುಮ್ಮನಿರತ್ತ. ಹ್ಞೂ, ತಲೆ ಬೆಳಗಾಗಿರೋರ್ನ ಆ ಸಾಕಜ್ಜಿ ಅಂತಾರನ್ನ, ತಲೆ ಎಲ್ಲ ಬೆಳಗಾಗೈತಲ್ಲ ಅಂತಾರನ್ನ ಬೇಕಾದ್ರೆ ಅಜ್ಜಿ ಅಂತ ಕರೀಲಿ. ನನ್ನಂತಳ್ನ ಅಜ್ಜಿ ಅಂತ ಕರೆದ್ರಿ. ಹ್ಞೂ, ನೋಡಿ, ನಾನು ಅಜ್ಜಿ ಇದ್ದಂಗೆ ಇದ್ನಿ. ನನ್ನೆಲ್ಲ ಎಂತ ಚೆನ್ನಾಗಿ ಮಾತಾಡಿಸ್ತಾರೆ ಹಂಗೆ. ಎಲ್ಲಾನ ಹೋದ್ರೆ ಟೌನ್ಗಳಾಗೆ ಆಂಟಿ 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 ಅಂತ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಅಂಥದ್ರಾಗೆ ಈ ಯಪ್ಪ ಅಜ್ಜಿ ಅಂತ ಕರಿತಾನೆ. ಮತ್ತೆ ನನಗೆ ಸಿಟ್ಟು ಬರಕ್ಕಿಲ್ವಿ? ಇನ್ನು ನಾನು ಮಗನ ಮದುವೆ ಮಾಡಬೇಕು, ಇನ್ನು ಸೊಸೆ ತರಬೇಕು, ಇನ್ನು ನಾನು ಸಣ್ಣ ಮಗನ ಮದುವೆ ಮಾಡಬೇಕು, ಇನ್ನು ಚೆನ್ನಾಗಿರೋ ಸೊಸೆ ತರಬೇಕು ಅಂತ ನಾನಿದ್ದೀನಿ. ಅಂಥದ್ರಾಗೆ ನನ್ನ ಅಜ್ಜಿ ಅಂತ ಕರಿತಾನೆ, ಮಾನ ಮರ್ಯಾದಿಲ್ದನು, ಅವ್ನು ಇಟ್ಟಿಲ್ದನು. ಓಹೋ, ಏನು ಅನ್ಕೊಬಿಟ್ಟವ್ನ ನೋಡಿಲಿ ನಿನ್ನನ ಅಣ್ಣ. ಓ, ನೀನು ಇಲ್ಲೆಲ್ಲೆಲ್ಲ ಬರಬಾರ್ದು, ಕಿತ್ಕೊಂಡು ಕಳಿಸ್ತೀನಿ ಗಾಡಿನ.
ಅಕ್ಕೋ ಬಿಡಕ್ಕ, ಏನನ ಗೊತ್ತಾಗ್ಲಿಲ್ಲ, ಏನೋ ಅಂದ್ಬಿಟ್ಟೆ ಬಿಡಕ್ಕ. ಅತ್ತ ಹೋದ್ರು ಹೋಗ್ಲಿ, ಬೈಬೇಡ. ಹೆಂಗ ನೀನಿದ್ರೆ ಈ ಕೆರೆಗೆ ವ್ಯಾಪಾರ ಸೆಣಕ್ಕಾಗುತ್ತೆ? ಹೆಂಗ ಒಳಗಿರೋರ್ನೆಲ್ಲ ನಾ ಕರಿತೀಯ, ಬರ್ರೇ ಮಂಜಕ್ಕ ಬರ್ರಿ ಫ್ರೆಶ್ ತರಕಾರಿ ತಕೊಳ್ರಿ ಅಂತ ಕರಿತೀಯ. ಬಿಡಕ್ಕ, ಸಿಟ್ಟಾಗ್ಬೇಡ. ಅಕ್ಕ ಎಂತಲೇ ಕರಿತೀನಿ, ಸುಮ್ಮನಿರು. ನಮ್ಮ ಅಕ್ಕ ಎಂತ ಕರಿತೀನಿ, ಯಾಕ ಯಾಕ ಅಂತ ಕರಿತೀನಿ ನಿನ್ನ ಮೇಲಿಂದಾನ.
ಅಲ್ಲ, ಅಜ್ಜಿ ಅಂತಿದಂಗೆ ಜಯಕ್ಕೈಗೆ ನೋಡಿ ಯೋಟೂರ್ ಬಂದ್ಬಿಡ್ತು. ಮತ್ತೆ ಅಣ್ಣ, ಅಜ್ಜಿ ಅನ್ಬೇಕಣ್ಣ, ಯಾರನ್ನ ಹೆಂಗೆ ಮಾತಾಡಿಸ್ಬೇಕು ಹಂಗೆ ಮಾತಾಡಿಸ್ಬೇಕು. ತೀರಾ ಮೊಮ್ಮಕ್ಕಳು ಸಣ್ಣವ ಇದಾವ, ಆ ಅಜ್ಜಿ ಅಂದ್ರೆ ಏನಾಗಲ್ಲ. ನೀನಂತಂದು ದೊಡ್ಡ ಅಜ್ಜಿ ಅಂದ್ಬಿಟ್ರೆ ಅವಳಿಗೆ ಏನಿಲ್ಲ, ಊರ್ದೋಗ್ಬಿಡುತ್ತೆ ಅವಳ ಪಾಪ. ಇನ್ನೂ ನಾನು ಇನ್ನೂ ಹುಡುಗಿ ಆಗ್ಬೇಕು, ಅರೆ ಹುಡುಗಿ ಆಗ್ಬೇಕು ಅಂತ ನಮ್ಮ ಜಯಕ್ಕಯ್ಯ, ನೀನು ಅಜ್ಜಿ ಅಂದ್ರೆ ಅವಳನ್ನ. ಮತ್ತು ನೋಡಿಲ್ಲ ಸ್ಮಕ್ಕ, ನೋಡಿ ನಾನು ತಲೆ ಎಲ್ಲ ಬೆಳಗಾಗೈತೀನಿ. ಹಾಂ, ತಲೆ ಎಲ್ಲ ಬೆಳಗಾಗೈತೆ ನಂದು. ಒಂದು ಏಟ್ ಬಾಗುದ್ ನೋಡಿದ್ರು ಒಂದು ಬಿಳ ಕೂದಲು ಸಿಗಲ್ಲ ನನ್ನ ತಲೆಯಾಗಿ ಅಂತಳ್. ನನ್ನ ಕರ್ರಗಂದ್ರೆ ಕರ್ಗೈದ ಕೂದಲು ನನ್ನಂತಳ್ನ ಅಜ್ಜಿ ಅಂತಾನೆ. ಮತ್ತೆ ಅದಕ್ಕೆ ಮತ್ತೆ ನೀನು ಬಳೆ ನಿಟ್ಟಿಲ್ದಾನಂತ ಬೈದಿದ್ದು.
ಅಲ್ಲ ಕಣಕೋ, ಇವಾಗೆಲ್ಲ ನಾವು ಬಣ್ಣ ಪಣ್ಣ ಹೊಡ್ಕೊಂತಾರಲ್ಲ, ತಲೆ ಬೆಳಗಾಗತ್ತಕ ಯಾರು ಬಡ್ಕೊಂತೀರಿ? ಓಟು ಬಣ್ಣ ಪಡ್ಕೊಂತಾರೆ. ಅದಕ್ಕೇನೆ ನಾನು ನಿನ್ಗಾಲೆ ಮೊಮ್ಮಕ್ಳಾಗಿರ್ಬೇಕೇನೋ ಅಂತೇಳಿ ಅಜ್ಜಿ ಅಂದು. ಏನೋ ಗೊತ್ತಾಗ್ಲಿಲ್ಲ ಅಂದೈನಿ, ಬಿಡತ್ತ ಹೋಗ್ಲಿ. ಬಿಡತ್ತ, ಏನೋ ತಪ್ಪಾತು ಅಂದಿದ್ದು.
ಏನೋ ಬಣ್ಣ ಬಣ್ಣ ಬಳ್ಕೊಂಬಕ್ ಹೋಗಲ್ಲ. ನನ್ನ ಕೂದಲು ಇರೋದೇ ಹಿಂಗೆ, ನನ್ನ ಕರ್ಗೆ ಗೊತ್ತಿ. ನಾನು ಹೆಂಗೆ, ನಾನು ಹುಟ್ಟಾಗಿಂದನೂ ನನ್ನ ಕೂದಲು ಹಿಂಗೆ ಇರೋದು. ಎಲ್ಲರೂ ಹಂಗೆ ಕೇಳೋದು, ಬಣ್ಣ ಬಳ್ಕೊಂತಿ ಜಯಮ್ಮ, ಬಣ್ಣ ಬಳ್ಕೊಂತಿ ಅಂತ ಕೇಳ್ತಾರೆ. ನಾವು ಕೂದಲು ಯಾವಾಗಲೂ ಹಿಂಗೆ ಕರ್ರಗಿರೋದು. ನನ್ನವೇನು ಬೆಳಗಾಗಿಲ್ಲ. ನಾನು ಯಾಕೆ ಒಟ್ಟುನು ಇದು ಮಾಡ್ಕೊಂಬಕ್ ಹೋಗೋಣ? ನೀನು ಹಂಗೆ ಹೇಳಕ್ ಹೋಗ್ಬೇಡ, ಎಲ್ಲರಂತೆ ಅಂತ ತಿಳ್ಕೊಂಬಕ್ ಹೋಗ್ಬೇಡ ನನ್ನ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಎಲ್ಲರಂಗೆ ಕಾಂಚಿ ಪಿಂಚಿ ಜನ ಅನ್ಕೋಬೇಡ ನನ್ನ, ನೋಡಿ ಹೇಳಿರ್ತೀನಿ. ಕಾಂಚಿ ಪಿಂಚಿ ಜನ ಅಲ್ಲ ನಾವು. ಥೋ, ಬಿಡೆ ಅತ್ತೋ, ಬಿಡತ್ತ, ಹೋದ್ರು ಹೋಗ್ಲೇ. ಮತ್ತೆ ಇನ್ನೊಂದಿನ ಬಾಯ ಇರಬೇಕು. ಅಜ್ಜಿ ಪಜ್ಜಿ ಅನ್ಬಿಟ್ರೆ ನೋಡ, ನೀವು ಅಜ್ಜಿ ಅಂತಿದಂಗೆ ಹಂಗಾಲಗಳಿದ ಎದ್ದಾಳುತ್ತೆ. ಮತ್ತೆ ಅಜ್ಜಿ ಅನ್ಬಾರ್ದು, ಯಾರನ್ನ ಹೆಂಗೆ ಮಾತಾಡಿಸ್ಬೇಕಂತ ತಿಳುವಳಿಕೆ ಇರಬೇಕು. ನನ್ನಲ್ಲ, ಇನ್ನ ಯಾರನ್ನೇ ಆಗ್ಲಿ ಹೇಳು. ಯಾರನ್ನ ಹೆಂಗೆ ಮಾತಾಡಿಸ್ಬೇಕು ಹಂಗೆ ಮಾತಾಡಿಸ್ಬೇಕು. ಅಯ್ಯೋ, ಅಜ್ಜರ್ನ ಹೆಂಗೆ ಮಾತಾಡಿಸ್ಬೇಕು, ಆಂಟಿಯರ್ನ ಹೆಂಗೆ ಮಾತಾಡಿಸ್ಬೇಕು ಅಂಬೋದು ಸ್ವಲ್ಪ ಗೊತ್ತಾಗಬೇಕು. ಸುಮ್ಮನೆ ಬಾಯಿಗೆ ಬಂದಂಗೆ ಅಜ್ಜಿ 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 ಅಂತ ಕರೆಯೋದಲ್ಲ. ಥೋ, ಬೇಡ ಅತ್ತ ಹೋಗ್ಲೇ, ಏನೋ ತಪ್ಪ ಕರೆದು ಬಿಟ್ಟೈತವ ಅಣ್ಣಯ್ಯೋ, ಹೋದ್ರು ಹೋಗ್ಲಿ ಬೇಡ ಅತ್ತ.
ತಪ್ಪತ್ ಕಣಕ್ಕ, ಬಿಡಕ್ಕ. ಅಕ್ಕ, ಏನೋ ಮಿಸ್ ಆಗಂದ್ಬಿಟ್ಟೆ.
ಏನೋ ಇನ್ನೊಂದ್ಸತಿ ಬಂದಾಗ ಅಜ್ಜಿ ಪಜ್ಜಿ ಅಂತ ಕರಿಬೇಡ ನಮ್ಮ ಜೈ ಆಂಟಿನ. ಆಂಟಿ ಅಂತ ಕರಿ, ಜೈ ಆಂಟಿ ಅಂತ ಅನ್ನು, ಇಲ್ಲಾಂದ್ರೆ ಜೈ ಅಕ್ಕಯ್ಯ ಅಂತ ಅನ್ನು. ನೀನು ಅಜ್ಜಿ ಪಜ್ಜಿ ಅಂತ ಕರಿಬೇಡ.
ಇಲ್ಲ, ಆಂಟಿ ಅಂತೀನಿ ನಿನ್ನ ಮೇಲಿಂದನ. ನಮ್ಮ ಜೈ ಆಂಟಿ, ನಮ್ಮ ಜೈ ಆಂಟಿ ಅಂತೀನಿ ಅಕ್ಕ, ಸಾರಿ ಕಣಕ್ಕ.
ಆಗ ನೋಡಂಗೆ ಬಾಯಿ ಇರಬೇಕು. ನಾನು ಬೈಲಿಲ್ಲ ಅಂದರೆ ಮತ್ತೆ ಇನ್ನೊಂದ್ಸತಿ ಬಂದಾಗ ತಿರುಗಿ ಇನ್ನೊಂದ್ಸತಿ ಅಜ್ಜಿ ಅಂತ ಕರಿತಿದ್ದೆ. ಅಜ್ಜಿ ಅಂತ ಕರೆಸ್ಕೊಂಡ್ರೆ ಅಷ್ಟೇ ನಾನು. ನಾನು ಹಿಂಗಿರೋದ್ಕೂ ಏನೂ ಒಂದು ವ್ಯಾಲ್ಯೂ ಇರಲ್ಲ ನನಗೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜಯ್ಯ ಕೈನ ತರಕಾರಿ ಮಾರೋನು ಪುಸುಕ್ಕುನ ಅಜ್ಜಿ ಅಂತ ಕರೆದ್ಬಿಟ್ಟ. ಅದಕ್ಕೇನೆ ರೊಚ್ಚಿಗೆದ್ದು ಬಿಟ್ಟಳು ನಮ್ಮ ಜಯ್ಯಕ್ಕೈ. ಏ, ನನ್ನ ತಲೆಯ ಕೂದಲು ಬೆಳಗಾಗಿಲ್ಲ, ನೀನು ಯಾಕೆ ನನ್ನ ಅಜ್ಜಿ ಅಂತ ಕರೆದಿದ್ದು? ಸರಿಯಾಗಿ ಮಾತಾಡೋದು ಕಲ್ಕಂತ ರೋಚ್ಗೆದ್ದು ಬಿಟ್ಟವಳೆ. ಅಜ್ಜಿ ಅಂತ ಕರಿಯಂಗಿಲ್ಲ. ಇಲ್ಲಾಂದ್ರೆ ಜಯ್ಯಂಟಿ ಅಂತ ಬಾಯಿ ತುಂಬ ಕರಿ, ಇಲ್ಲಾಂದ್ರೆ ಜಯ್ಯಕ್ಕಯ್ಯ ಅಂತ ಕರಿ. ಅವಳು ಖುಷಿನೇ ಖುಷಿ. ಅಜ್ಜಿ ಪಜ್ಜಿ ಅಂದ್ಬಿಟ್ರೆ ಏನಿಲ್ಲ, ರಾಂಗ್ ಆಗ್ಬಿಡ್ತಾಳೆ. ಓಕೆ ವೀಕ್ಷಕರೇ, ನಿಮ್ಮೂರಾಗು ಯಾರನ್ನ ಇಂಥವ್ರು ಇದ್ದರೆ ನಮ್ಮ ಜಯ್ಯಕ್ಕೈ ನಂಬ್ತಾರು, ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.